ಎನ್ ಜಿ ಟಿ ಇಂಟನೇ ಶಾಖೆಯನ್ನು ಮಾಂಸಾಹಾರಿ ಹೋಟೆಲನ್ನು ಸಾರ್ವಜನಿಕರಿಗೆ ಬೇಗ ತಗೊಳ್ಳಬೇಕು ಫ್ರೆಶ್ ಆಗಿರುವಂಥ ಅನ್ನೋ ದೃಷ್ಟಿಯಲ್ಲಿ ಕೆಳಗಡೆ ಪಾರ್ಸಲನ್ನು ಮಾಡಿದ್ದಾರೆ ಮೇಲ್ಗಡೆ ಫುಡ್ ಮಾಡಿದ್ದಾರೆ ಭಾಳ ಚೆನ್ನಾಗಿದೆ ಅವರು ಎಲ್ಲರ ಅಭಿಪ್ರಾಯ ಚೆನ್ನಾಗಿದೆ ಇನ್ನೂ ಚೆನ್ನಾಗಿ ಮಾಡಿ ಗ್ರಾಹಕ್ರಿಗೂ ಒಳ್ಳೆಯದಾಗಲಿ ಇವ್ರಿಗೂ ಒಳ್ಳೆಯದಾಗಿ ಅಂತ ಭಗವಂತ ನನಗೆ ಪ್ರಾರ್ಥನೆ ಏನು ಇವತ್ತಿನ ದಿವಸ ನಮ್ಮ ವಾರ್ಡ್ನಲ್ಲಿ ಎನ್ ಜಿ ಟಿ ನಾನ್ ವೆಜಿಟೇರಿಯನ್ ಹೋಟ್ಲಾಗಿದೆ ಎಣ್ಣೆ ಶಾಖೆ ಇದು ನಿಜಕ್ಕೂ ನಮ್ಮ ಬೆಂಗಳೂರು ಸೌತಲ್ಲಿ ಒಳ್ಳೆ ಹೆಸರಿದೆ ಎನ್ ಜಿ ಟಿ ಹೋಟ್ಲಿಗೆ ಇಲ್ಲೂ ಸಹ ಚೆನ್ನಾಗಿ ಮಾಡಿ ಏನು ಪಬ್ಲಿಕ್ ಕಸ್ಟಮರ್ಸ್ಗೆ ಒಳ್ಳೆ ಆಹಾರವನ್ನು ಕೊಡಲಿ ಕೊಡ್ತಾರೆ ಹಾಗಾಗಿ ಆ ನಂಬಿಕೆ ನಮ್ಮಲ್ಲಿದೆ ಒಳ್ಳೆಯದಾಗಲಿ ಆ ಹೋಟ್ಲು ಆ ಎಂಟು ಶಾಖೆಯಲ್ಲೂ ಇದು ನಂಬರ್ ಒನ್ ಶಾಖೆ ಆಗಿ ಮುಂದೆ ಬರಲಿ ಅಂತ ಹೇಳ್ತಾ ನನ್ನ ಸ್ನೇಹಿತರಾದ ನವೀನ್ ಹೋಟ್ಲ್ ಓನರು ಅವರಿಗೆ ಒಳ್ಳೇದಾಗಲಿ ಇನ್ನೊಂದು ಎಂಟು ಶಾಖೆಗಳನ್ನ ಬೆಂಗಳೂರು ನಾರ್ತು ಮತ್ತು ವೆಸ್ಟಲ್ಲು ಮಾಡುವಂಥ ಒಂದು ವಿಶ್ವಾಸ ಮಾಡ್ತಾ ಅವ್ರಿಗೆ ಒಳ್ಳೇದಾಗಲಿ ಎಂಜಿಟಿ ಅಂದರೆ ಅಪ್ಪ ಅಮ್ಮನ ಹೆಸರಿನಲ್ಲಿ ಜೊತೆ ಮಕ್ಕಳ ಹೆಸರಿನಲ್ಲಿ ಎಂಜಿಟಿ ಅಂತ ಮಾಡಿದ್ದಾರೆ ರುಚಿ ಮತ್ತು ಶುಚಿ ಯಾಕಂದರೆ ಎಂಟು ಶಾಖೆಗಳಲ್ಲೂ ಕೂಡ ಭಾಳಷ್ಟು ಎಸೆ ತಗೊಂಡಿದ್ದಾರೆ ನಮ್ಮ ಉತ್ರಳ್ಳಿನಲ್ಲಿ ವೆಜಿಟೇರಿಯನ್ಗೆ ರಜತ ಆದ್ರೆ ಎಷ್ಟು ಫೇಮಸ್ ಆಗಿದೆಯೋ ನಾನ್ ವೆಜಿಟೇರಿಯನ್ಗೆ ಶಾಖಾಹಾರಿ ಇದಕ್ಕೆ ಅಷ್ಟೇ ಫೇಮಸ್ ಆಗಲಿ ತುಂಬ ಚೆನ್ನಾಗಿ ನಡೀಲಿ ಇದೊಂದು ಲ್ಯಾಂಡ್ ಮಾರ್ಕ್ ಆಗಲಿ ಯಾಕಂದರೆ ಭಾಳಷ್ಟು ಈ ರೋಡ್ನಲ್ಲಿ ಯಾವುದೇ ಒಂದು ನಾನ್ ವೆಜಿಟೇರಿಯನ್ ಊಟ ಅದರಲ್ಲೂ ನಮ್ಮ ಕರ್ನಾಟಕದ ಶೈಲಿಯ ಊಟ ಅದೇ ನಾಟಿ ಫುಡ್ ಅಂತ ಏನು ಹೇಳ್ತೀವಿ ಅದು ಯಾವುದೂ ಇರಲಿಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಬಿಯೆನ್ಸು ಭಾಳ ಚೆನ್ನಾಗಿದೆ ಮುಂದಿನ ದಿನದಲ್ಲಿ ಒಳ್ಳೆ ಸಕ್ಸಸ್ ಆಗಲಿ ಅಂತ ಈ ಮೂಲಕ ನಾವು ಉತ್ತರಳ್ಳಿಯ ಎಲ್ಲ ಜನರತೆ ಪರವಾಗಿ ಸುತ್ತಮುತ್ತಲ ಬಡಾವಣೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಬೆಸ್ಟ್ ತುಂಬ ಖುಷಿಯಾಗಿದೆ ನಾವು ಬೆಂಗಳೂರಿನಲ್ಲಿ ಸುಮಾರು ಒಂದು ಹದಿನೇಳು ವರ್ಷದಿಂದ ಮಾಡ್ತಾ ಮಾಡ್ತಾಯಿದ್ದೀನಿ ಓಟ್ ಡಿಪಾರ್ಟ್ಮೆಂಟ್ ತುಂಬ ಖುಷಿಪಟ್ಟಿದೆ ಮತ್ತು ನಮಗೆ ಚೆನ್ನಾಗಿ ಎಲ್ಲ ಪ್ರೋತ್ಸಾಹನೂ ಚೆನ್ನಾಗಿದೆ ನನಗೆ ಅದು ಆ ಉದ್ದೇಶದಿಂದ ಇಂಟರ್ಪ್ರೆಂಚ್ ಮಾಡೋಕ್ಕಾಗಿರೋದು ನಾನು ನಮ್ಮ ಎಮ್ ಎಲ್ ಎ ಬಂದು ನನಗೆ ಶುಭ ಹಾರೈಸಿದ್ದು ಮತ್ತು ನಮ್ಮ ಕಾರ್ಪೊರೇಟ್ರ್ ಹನುಮಾತ್ ಮತ್ತು ರಮೇಶ್ ಅಣ್ಣಾರು ಎಲ್ಲ ಬಂದು ನನಗೆ ಶುಭ ಹಾರೈಸಿ ತುಂಬ ಖುಷಿ ಆಯಿತು ನನಗೆ ಇದೇ ರೀತಿ ನಾವು ಇನ್ನೂ ಹೆಚ್ಚೆತ್ತಾಗಿ ಕಸ್ಟಮರ್ನ ಸ್ವಲ್ಪ ಗ್ರಹಿಸೋಕ್ಕೆ ಇಷ್ಟಪಡ್ತೀವಿ ಬರ್ತೀವಿ ಮಾಡ್ತಾ ಕಸ್ಟಮರ್ ಬರ್ತಾರೆ ಸರ ಮಾಡ್ತೀವಿ ಎನ್ ಜಿ ಟಿಯ ವಿಶೇಷತೆ ಏನು ಸರ್ ವಿಶೇಷ ಎನ್ ಜಿ ಟಿ ಏನಪ್ಪ ಅಂತಂದರೆ ಪಕ್ಕ ನಾಟಿ ಸ್ಟೈಲು ಪಕ್ಕ ನಾಟಿ ಸ್ಟೈಲು ಯಾವುದೇ ಥರದ ಒಂದು ಅಲ್ಲಿ ಮತ್ತೊಂದು ಯೂಸ್ ಮಾಡಿದ್ರೆ ನಾವು ಪಕ್ಕ ನಾಟಿ ಸ್ಟೈಲ್ ಫುಡ್ ನಾವು ಮಾಡ್ತೀವಿ ಯಾವ್ಯಾವ ನಮ್ಮದು ಮೊದಲಿಗೆ ಬಂದು ಶ್ರೀನಗರದಲ್ಲಿ ಫಸ್ಟ್ ಬ್ರಾಂಚ್ ಮಾಡಿದ್ದು ಎರಡನೇ ಬ್ರಾಂಚು ಮೆಜೆಸ್ಟಿಕ್ಕು ತ್ರಿವೇಣಿ ಟೆಕ್ಸ್ ಹತ್ರ ಮೂರನೇ ಬ್ರಾಂಚ್ ಬಂದುಬಿಟ್ಟು ನಮ್ಮ ಎನ್ ಜಿ ಆರ್ ಆರ್ ನಗರದಲ್ಲಿ ಡಬಲ್ ರೋಡಲ್ಲಿ ನಾಲ್ಕನೇ ಬ್ರಾಂಚ್ ಬಂದುಬಿಟ್ಟು ನಮ್ಮದು ಮತ್ತೆ ಮೆಜೆಸ್ಟಿಕಲ್ಲಿ ಮಾಡಿದ್ವಿ ಐದನೇ ಬ್ರಾಂಚು ವಿಜಯನಗರ ಸರ್ ಆರನೇ ಬ್ರಾಂಚ್ ವಿಜಯ ವಿಜಯನಗರ ಏಳನೇ ಬ್ರಾಂಚ್ ಬಂದು ಎಸ್ ಡಿ ಸಿ ರೋಡು ಎಂಟನೇ ಬ್ರಾಂಚ್ ಬಂದು ಉತ್ತರಳಿ ಗ್ರಾಹಕರಿಗೆ ಏನೋ ಇಷ್ಟಪಡ್ತೀವಿ ಸರ್ ಹಾಗೆ ದಯವಿಟ್ಟು ನಮ್ಮಲ್ಲಿ ಗ್ರಾಹಕರು ಬಂದು ದಯವಿಟ್ಟು ನಾವು ಈ ಊಟನ ನಾಟಿ ಫುಡ್ಡನ್ನು ಬಂದೋತ್ಸವಿಸ್ಕೊಂಡು ಹೋಗಬೇಕು ನಿಮಗೆ ಸಂತೃಪ್ತಿಯಾಗಿದ್ದಲ್ಲಿ ಬೇರೆ ರೀತಿ ತಿಳಿಸಿ ಇಲ್ಲ ಅಂದರೆ ನಮಗೆ ತಿಳಿಸ್ಬೇಕು ಸರ್ ಎಂಟನೇ ಶಾಖೆ ರಿಯಾಯಿತಿ ಏನಾದರೂ ಸರ್ ಇನಾಗ್ರೇಷನ್ ಇಲ್ಲ ನಾಳೆ ಶನಿವಾರ ಮತ್ತು ಭಾನುವಾರ ಶನಿವಾರ ಮತ್ತು ಭಾನುವಾರ ಅಂದರೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಕಸ್ಟಮರ್ಗಳು ಒಂದು ಚಿಕನ್ ಬಿರಿಯಾನಿ ಕೊಟ್ಟರೆ ಒಂದು ಚಿಕನ್ ಐಟಮ್ಸ್ ಉಚಿತ யாதாரூன் ஐட்டம் சூச்சி